ಸರಿ, ಸಮೀರ್ ಯಾವ ಒಂದು ಯೂಟ್ಯೂಬ್ ಚಾನಲ್ ಇಟ್ಕೊಂಡು ಹಲವಾರು ವಿಚಾರಗಳ ಬಗ್ಗೆ ಮಾತನಾಡಿದ್ದಾನೋ, ಇವನ ಆದಾಯದ ಮೂಲ ಯಾವುದು? ಯೂಟ್ಯೂಬ್ ಇವನ ಆದಾಯ ಆಗಿದ್ದರೆ ಯಾವೆಲ್ಲ ರೀತಿಯಲ್ಲಿ ಇವನಿಗೆ ಆದಾಯ ಬರ್ತಾ ಇದೆ ಅಂಥೇಳಿ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಪ್ರಕರಣದ ತನಿಖೆಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಹಣಕಾಸಿನ ಸಾಕ್ಷ್ಯ ಸಂಗ್ರಹ. ಇವನಿಗೆ ಯಾರೋ ಹಣ ಕೊಟ್ಟಿದ್ರು, ಇವನಿಗೆ ಯಾರೋ ತುಂಬ ಫಂಡಿಂಗ್ ಮಾಡ್ತಾ ಇದ್ದಾರೆ, ಅದಿಟ್ಕೊಂಡು ಅಪಪ್ರಚಾರವನ್ನು ಮಾಡ್ತಾ ಇದ್ದಾನೆ, ಇಲ್ಲದ ಕಥೆಗಳು ಹೇಳ್ತಾ ಇದ್ದಾನೆ, ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಆರೋಪಗಳೆಲ್ಲ ಇದೆಯಲ್ಲ, ಹಣಕಾಸಿನ ಮೂಲ ಯಾವುದು ಸಮೀರ್ಗೆ? ಹಣಕಾಸಿನ ಕಾರಣಕ್ಕಾಗಿಯೇ ಇಂಥ ವಿಡಿಯೋಗಳನ್ನು ಇವನು ಮಾಡಿದ್ನಾ, ಬೇರೆ ಉದ್ದೇಶ ಇತ್ತಾ? ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಾಕ್ಷ್ಯವನ್ನು ಸಂಗ್ರಹ ಮಾಡಲಾಗ್ತಾ ಇದೆ. ಯೂಟ್ಯೂಬ್ ಆದಾಯದ ದಾಖಲೆಯನ್ನು ತನಿಖಾಧಿಕಾರಿ ಕೇಳಿದ್ದಾರೆ. ನಿನಗೆಷ್ಟು ಇನ್ಕಮ್ ಬರ್ತಾ ಇದೆಯಪ್ಪ ಯೂಟ್ಯೂಬಿಂದ? 2025ರವರೆಗೂ ಎಷ್ಟು ಬರ್ತಾ ಇತ್ತು, 2025ರಲ್ಲಿ ಎಷ್ಟು ಬಂದಿದೆ ನಿನಗೆ? ಈ ಎಲ್ಲ ಥರದ ವಿಡಿಯೋಗಳನ್ನು ಮಾಡಿದ ಮೇಲೆ ನಿನ್ನ ಯೂಟ್ಯೂಬ್ನ ಕಥೆ ಏನಾಯಿತು? ವಿಡಿಯೋ ಉದ್ದೇಶ ಲಾಭಕ್ಕೋಸ್ಕರನೇ ಮಾಡಿದ್ದೆ ನೀನು ಅಂಥೇಳಿ ಪತ್ತೆ ಮಾಡಬೇಕು ಅಂತ ದಾಖಲೆಗಳನ್ನು ಕೇಳಿದ್ದಾರೆ. ಲಾಭಕ್ಕಾಗಿ ಸುಳ್ಳು ಸುಳ್ಳು ವಿಷಯ ಏನಾದರೂ ಸಮೀರ್ ಹಂಚಿದ್ದಾನಾ ಎನ್ನುವ ಒಂದು ಉದ್ದೇಶದಿಂದ ಅದನ್ನು ದೃಢಪಡಿಸುವ ಸಲುವಾಗಿ ದಾಖಲೆಯನ್ನು ಕೇಳಿದ್ದಾರೆ. ಯೂಟ್ಯೂಬ್ ಮೊನಿಟೈಸೇಷನ್ ಮೂಲಕ ಬಂದಂಥ ಆದಾಯದ ಬಗ್ಗೆ ದಾಖಲೆ ಕೇಳಿದ್ದಾರೆ. ಯೂಟ್ಯೂಬ್ ನೀನು ವಿಡಿಯೋ ಹಾಕಿದ ಮೇಲೆ ಆ ವಿಡಿಯೋಗೆ ಬಂದಿರತಕ್ಕಂಥ ಹಣ ಎಷ್ಟು ಅಂತ ಹೇಳಿ ಅದರ ಬಗ್ಗೆ ಕೇಳಿದ್ದಾರೆ. ಬ್ಯಾಂಕ್ ಖಾತೆಗೆ ಟ್ರಾನ್ಸ್ಫರ್ ಆಗಿರ್ತಕ್ಕಂಥ ಹಣದ ದಾಖಲೆ, ಒಂದು ಯೂಟ್ಯೂಬಿಂದ ಬಂದಿರೋದು, ಇನ್ನೊಂದು ನಿನ್ನ ಒಂದು ಬ್ಯಾಂಕ್ ಖಾತೆಗೆ ಯಾವೆಲ್ಲ ಮೂಲಗಳಿಂದ ಹಣ ಬರ್ತಾ ಇದೆ, ಯಾರೆಲ್ಲ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ, ಆ ದಾಖಲೆ ಬೇಕು ಅಂತ ಸಂಗ್ರಹ ಮಾಡ್ತಾ ಇದ್ದಾರೆ. ಬೇರೆಯವರ ಪಾಲ್ದಾರಿಕೆ ಇದೆಯಾ, ನಿನ್ನೆ ಇಡೀ ಕೆಲಸದಲ್ಲಿ ಬೇರೆಯವರ ಪಾರ್ಟ್ನರ್ಶಿಪ್ ಇದೆಯಾ ಅಂತ ಕೂಡ ಕೇಳಿದ್ದಾರೆ. ಅದರ ಬಗ್ಗೆ ಮಾಹಿತಿ ಸಂಗ್ರಹ ಮಾಡ್ತಾ ಇದ್ದಾರೆ. ಈ ಚಾನಲನ್ನು ಬೇರೆಯವರು ಶುರು ಮಾಡಿದ್ರ ಅಥವಾ ಸಮೀರೇ ಶುರು ಮಾಡಿದ್ದ, ಆಡ್ಸೆನ್ಸ್ ಖಾತೆ ಯಾರ ಬಳಿಯಲ್ಲಿದೆ, ಯಾರ ಹೆಸರಲ್ಲಿದೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಸಂಗ್ರಹ ಮಾಡ್ತಾ ಇದ್ದಾರೆ. ಯೂಟ್ಯೂಬ್ನಲ್ಲಿ ತಿಂಗಳಿಗೆ ಎಷ್ಟು ಆದಾಯ ಬರುತ್ತೆ ನಿನಗೆ ಎನ್ನೋ ವಿವರವನ್ನು ಕೂಡ ಕೇಳ್ತಾ ಇದ್ದಾರೆ. 2025ರಲ್ಲಿ ಈ ವಿಡಿಯೋ ಅಪ್ಲೋಡ್ ಆದ ಬಳಿಕ ಆದಾಯದ ದಾಖಲೆಯನ್ನು ಸಂಗ್ರಹ ಮಾಡಿದ್ದಾರೆ. ದೂತಾ ಚಾನಲ್ ಹಿಂದೆ ರಾಜಕೀಯ ಸಾಮಾಜಿಕ ಸಂಘಟನೆಗಳು ಇವೆಯಾ, ಸಂಘಟನೆಗಳಿಂದ ಹಣಕಾಸು ಸಹಾಯ ಸಿಕ್ಕಿದ್ಯಾ ಅಂತ ಹೇಳಿ ವಿವರವನ್ನು ಸಂಗ್ರಹ ಮಾಡ್ತಾ ಇದ್ದಾರೆ.
ಆಯ್ತು ಆಯ್ತು, ಅಷ್ಟೇ ತಗೊಂಡು ಹೋಗ್ತಾರೆ. 1 2 3 2 3.
ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ಗಿರೀಶ್ ಮಟ್ಟಣ್ಣನವರ್ ಜಯಂತ್ಗೂ ಕೂಡ SIT ನೋಟಿಸನ್ನು ಕೊಡುವಂತಹ ಚಾನ್ಸಸ್ ಇದೆ. ಮಾಸ್ಕ್ ಮ್ಯಾನ್ ಜೊತೆಗೆ ಇರೋದು ನಾವೇ ಅಂತ ಒಂದು ಕಡೆ ಮಟ್ಟಣ್ಣನವರು ಹೇಳಿದರು. ಕೆಲ ದಿನಗಳ ಹಿಂದೆ ಸುದ್ದಿಗೋಷ್ಠಿ ಮಾಡಿದ್ರು ತಿಮರೋಡಿ ಮಟ್ಟಣ್ಣನವರ್. ವಿಚಾರಣೆ ವೇಳೆ ಮಟ್ಟಣ್ಣನವರ್ ಜಯಂತ್ ಹೆಸರನ್ನು ಕೂಡ ಹೇಳಿದ್ದು ಚಿನ್ನಯ್ಯ. ಅವರು ಚಿನ್ನಯ್ಯನ ಹೆಸರು ಹೇಳಿದ್ರೋ ಬಿಟ್ಟಿದ್ರೋ, ಮಟ್ಟಣ್ಣ ಏನು ಮಾತಾಡಿದ್ರೆ ಬೇರೆ ವಿಚಾರ. ಚಿನ್ನಯ್ಯನೇ ಅವ್ರ ಹೆಸರು ಹೇಳಿದಾಗಂತೂ ಅದಕ್ಕೆ ಜಾಸ್ತಿ ತೂಕ ಬಂದುಬಿಡುತ್ತೆ. ಇವರೆಲ್ಲ ಜೊತೆಲಿ ಇದ್ರು ಅಂತ ಹೇಳಿಬಿಟ್ರೆ ಅದಕ್ಕೆ ಬರ್ತಕ್ಕಂಥ ತೂಕ ಜಾಸ್ತಿ. ತಿಮರೋಡಿ ಹೇಳಿದ್ದ, ಮಟ್ಟಣ್ಣ ಹೇಳಿದ್ದ ಬೇರೆ ಕಥೆ. ಇದೇ ಚಿನ್ನಯ್ಯ ಮಟ್ಟಣ್ಣ ಹೆಸರು ತಿಮರೋಡಿ ಹೆಸರೇನಾದರೂ ಹೇಳಿದ್ರೆ ಅದು ಬೇರೆ ಕಥೆ ಆಗಿಬಿಡುತ್ತೆ. ಈ ಒಂದು ಚಿನ್ನಯ್ಯನ ಹೆಸರು ಹೇಳಿದ ಚಿನ್ನಯ್ಯ ಇವ್ರ ಹೆಸರನ್ನ ಹೇಳಿದಂಥ ಹಿನ್ನೆಲೆಯಲ್ಲಿ ಇಬ್ಬರಿಗೂ SIT ಇದೀಗ ನೋಟಿಸನ್ನು ಕೊಡಬಹುದು.